ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಯ ಮಹತ್ವ ಹೇಗಿದೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಪಂಚಾಂಗ ಶ್ರವಣ ಕೊನೆಯ ಭಾಗದಲ್ಲಿ ನಿಮಗೆ ಕೊಡ್ತಕ್ಕಂಥದ್ದು ಅತಿಯಾದಂಥ ಸಾಲ ಬಾಧೆ ಇದೆ, ತೀರ್ತಲೇ ಇಲ್ಲ ಅಂತಕ್ಕಂಥವ್ರಿಗೆ ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಂಬನ್ನಿ. ಅತ್ಯಂತ ಸರಳ ಪರಿಹಾರಗಳಲ್ಲಿ ಒಂದು ಹೇಳ್ತಾ ಇದ್ದೇನೆ. ಸಾಲ ಬಾಧೆ ಇದೆ, ತೀರ್ತಲೇ ಇಲ್ಲ ಗುರುಗಳೇ, ಯಾವ ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ತೀರ್ತಾ ಇಲ್ಲ. ಅಫ್ಕೋರ್ಸ್ ಸಾಲ ಬಾಧೆಯಿಂದ ಇಟ್ಕೊಳ್ಳೋಕ್ಕೆ ನೀವು ದುಡಿದಲೇ ಇದ್ದು ಸಾಲ ಬಾಧೆ ಆದರೆ ಖಂಡಿತ ಹೇಗೆ ಯಾವುದೇ ತಂತ್ರಗಳನ್ನು ಮಾಡಿದ್ರೂ ನಿಮಗೆ ಹೋಗೋದಿಲ್ಲ. ಹಣ ಬರ್ತದೆ, ಸಾಲ ತೀರಿಸ್ತಕ್ಕಾಗ್ತಾ ಇಲ್ಲ ಅಂತಕ್ಕಂಥವ್ರು, ನಾನು ದುಡಿತೀನಿ ಗುರುಗಳೇ, ಅಫ್ಕೋರ್ಸ್ ಯಾವುದೋ ಒಂದು ಖರ್ಚಾಗುತ್ತೆ, ಸಾಲ ಹಾಗೆ ಉಳ್ಕೊಳ್ತಾ ಇದೆ. ಇದು ಈ ಸರಳ ಪರಿಹಾರ ನಿಮಗೆ ಮ್ಯಾಕ್ಸಿಮಮ್ ಕೆಲಸ ಮಾಡುತ್ತೆ. ದುಡಿತಲೇ ಇಲ್ಲ, ಸಾಲ ಮಾಡಿದ್ದೀನಿ, ಈ ಪರಿಹಾರ ಮಾಡಿಕೊಂಡೆ ಸಾಲ ತೀರಲಿಲ್ಲ ಅಂದರೆ how it is possible? ಸಾಧ್ಯನೇ ಇಲ್ಲ. ಈಗ ನಿಮಗೆ ಈ ಒಂದು ಸಾಧ್ಯತೆಗಳು ಇದೆ, ನನಗೆ ತೀರಿಸ್ಬೋದು ಅಂದರೆ ಈ ಥರದ ತಂತ್ರಗಳನ್ನು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಸಾಲ ಬಾಧೆ ತೀರ್ತಕ್ಕಂಥದ್ದು ಆಗಿಂದಾಗೆ ಮಾಡಬೇಕು. ತಂತ್ರಗಳು ನೋಡಿ 1-2 ಆರ್ ಟೈಮ್ಸ್ ಮಾಡಿದ್ರೆ ಬೇಗ ವರ್ಕ್ ಆಗೋದಿಲ್ಲ. ಅಟ್ಲೀಸ್ಟ್ ರಿಪಿಟೇಷನ್ಸ್ ಮಾಡ್ತಾ ಬನ್ನಿ. ಆ ರಿಪಿಟೇಷನ್ಸ್ ಏನಾಗುತ್ತೆ ಅಂದರೆ ಮ್ಯಾಕ್ಸಿಮಮ್ ನಿಮಗೆ ಆ ಕಾಲವನ್ನು ಅಂದರೆ ದಾರಿಗಳನ್ನು ತೋರಿಸ್ತಾ ಬರುತ್ತೆ. ಯಾವುದೇ ಆಗಿರಬಹುದು ತಂತ್ರಗಳನ್ನು ಹಲವಾರು ಬಾರಿ ರಿಪಿಟೇಷನ್ಸ್ ಮಾಡಿದ್ರೆ ಮಾತ್ರ ಅದು ಸಕ್ಸಸ್ ರೇಟ್ ಸಿಗುತ್ತೆ. ಒಂದು ಸತಿ ಎರಡು ಸತಿ ಮಾಡಿದ್ದೇನೆ ಗುರುಗಳೇ, ಇವನು ಯಾರೋ ಹೇಳ್ದ ಸರಿಯಾಗಿ ಬರಲ್ಲ, ಆಗಲೇ ಇಲ್ಲ, ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ಬೋದು. ಬಟ್ ಅಫ್ಕೋರ್ಸ್ ಒಂದು ಮರವನ್ನು ಹಾಕಿದ್ದೀವಿ, ಏನು ಒಂದೆರಡು ಸತಿ ಗೊಬ್ಬರ ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಕಾಯಿನ ಬಿಡುತ್ತೆ. Never, not like that. But ನಮಗೆ ತಂತ್ರಗಳು ಯೂಸ್ ಆಗದ ಹಾಗೆ ಹಲವಾರು ರಿಪಿಟೇಷನ್ಸ್ then success rate ಸಿಗುತ್ತೆ. ನಾನು ಯಾವುದೇ ತಂತ್ರಗಳನ್ನು ಹೇಳಿದ್ರಿ ಖಂಡಿತವಾಗಿ ರಿಪಿಟೇಷನ್ಸ್ ಮಾಡ್ಕೊಳ್ಳಿ, ಖಂಡಿತ ಗುಡ್ ಆಗುತ್ತೆ. ನೋಡೋಣ, ಇದನ್ನು ಮೊದಲು ಪಂಚಾಂಗ ಶ್ರವಣ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಸೋಮವಾರ ದ್ವಿತೀಯ ತಿಥಿ 9:56 ಇದ್ದು ತೃತೀಯ ತಿಥಿ ಆಮೇಲೆ ಪ್ರಾರಂಭವಾಗುತ್ತೆ. ಕೃಷ್ಣಪಕ್ಷ ವಿಷ್ಕುಂಭ ಯೋಗ ಇರತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರತಕ್ಕಂಥ ದಿನ. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:10 9:35ವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ 11 ಗಂಟೆಯಿಂದ 12:25ವರೆಗೂ, ಗುಳಿಕ ಕಾಲ ಮಧ್ಯಾಹ್ನ 1:51 3:16ವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 12:47 1:28ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 9:19 10:01ವರೆಗೂ.
ಸ್ನೇಹಿತರೆ, ಚಂದ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಶನಿಯ ನಕ್ಷತ್ರದಲ್ಲಿ. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಎರಡು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ. ಒಂದು, ಭೂಮಿ ಖರೀದಿ ಯೋಗ ಲಭ್ಯತೆ, ಇದೊಂದು ಅವಕಾಶಗಳು ನಿರ್ಮಾಣವಾಗ್ತದೆ. ಅಥವಾ ವಾಹನಾದಿಗಳಿಂದ ಸ್ವಲ್ಪ ಸಮಸ್ಯೆಗಳು ಕಾಡಬಹುದು, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ನೆಮ್ಮದಿ ಕಡಿಮೆ ಆಗ್ಬೋದು, ನಷ್ಟ ಜಾಸ್ತಿ ಆಗ್ಬೋದು, ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರುಪೇರಾಗ್ಬೋದು, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದಿರೋದ್ರಿಂದ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶನಿ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಅರ್ಥಾತ್ ಶಿವನ ದೇವಸ್ಥಾನ ಭೇಟಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಕರಿಯ ವಸ್ತ್ರದಾನವನ್ನು ಮಾಡಿ. ಸಾಧ್ಯವಾದರೆ ಖಂಡಿತವಾಗಿ ಸಮಸ್ಯೆಯ ಪ್ರಮಾಣ, ನಷ್ಟದ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶನಿಯ ದೇವಸ್ಥಾನವನ್ನು ಸಾಧ್ಯವಾದರೆ ಭೇಟಿ ಮಾಡಿ. ಹಾಗೆ vrishabha ರಾಶಿಯವರಿಗೆ ಖಂಡಿತ ಸ್ವಲ್ಪ ಪ್ರಯತ್ನದಿಂದ ಲಾಭವನ್ನು ಪಡಿತೀರಿ, ಅಭಿವೃದ್ಧಿ ಆಗ್ತಕ್ಕಂಥಿರ್ತದೆ. ಕೇವಲ ನಿಮ್ಮ ಕಮ್ಯುನಿಕೇಷನ್ಸ್, ಸೇಲ್ಸ್, ಹಾಗೆ ನಿಮ್ಮ ಮೀಡಿಯಾ ಸ್ಥಾನ, ಎಕ್ಸೆಟ್ರಾ ಎಕ್ಸೆಟ್ರಾ ಈ ಥರದ ಒಂದು ಕೆಟಗರಿಯಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಅಮ್ಮನಿಂದ ಸಹಾಯ, ಅಮ್ಮನ ಸಹೋದರಿಯಿಂದ ಸಹಾಯ ಆಗ್ತಕ್ಕಂಥದ್ದು ಇದನ್ನು ಲಭ್ಯವಾಗ್ತಕ್ಕಂಥದ್ದು ಇದೆ. ಒಟ್ಟಾರೆಯಾಗಿ vrishabha ರಾಶಿಯವರ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥದ್ದು ಜಾಸ್ತಿ ಇದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಇದರಿಂದ ಫಲಾಫಲ ಆಗಿರ್ತಕ್ಕಂಥದ್ದು, ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಆಗ್ತದೆ, ಸ್ವಲ್ಪ ಶುಭವನ್ನು ತರ್ತಕ್ಕಂಥದ್ದು ಹಣಕಾಸಿನ ವ್ಯವಸ್ಥೆಯಲ್ಲಿದೆ. ಹಾಗೆ ಹೆಚ್ಚಿನ ಒಂದು ಮನೆ, ಕುಟುಂಬ, ತನ್ನ ಕೆಲಸ, ಇದಷ್ಟೇ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಲಭ್ಯತೆ ಇದೆ. ಹಾಗೆ ತಾಯಿಯ ಕಡೆಯಿಂದ ಸ್ವಲ್ಪ ಸಹಾಯ ಹಸ್ತದ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸಹಿತವಾಗಿ ನೋಡ್ಬೋದು. ಅಧಿಕಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು, ತನ್ನ ಕೆಲಸದಲ್ಲಿ ಶ್ರದ್ಧೆಯನ್ನು ಇಟ್ಕೊಳ್ತಕ್ಕಂಥದ್ದು ಕೂಡ ಈ ಮಿಥುನ ರಾಶಿಯವರಿಗೆ ಲಭ್ಯ. ಯಾವುದೇ ಒಂದು ಇದನ್ನು ನೋಡಿದಾಗಲೂ ಕೂಡ ವಿದ್ಯಾರ್ಥಿ, ಬಿಸ್ನೆಸ್ಸು, ಮತ್ತೊಂದು ಎಲ್ಲ ವಿಚಾರದಲ್ಲೂ ಕೂಡ ಸ್ವಲ್ಪ ಶುಭತ್ವ ಜಾಸ್ತಿ ಆಗಿದೆ. ಹಾಗೆ ಕಟಕ ರಾಶಿಯವರ ಇದರದ ಫಲಾಫಲ ಆಗಿರ್ತಕ್ಕಂಥದ್ದು, ಆದಷ್ಟು ಕೂಡ ಕಟಕ ರಾಶಿಯವರು ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಅದರಲ್ಲಿ ಕೂಡ ವಿಳಂಬತೆ ಅಂತ ನೋಡಿದ್ವಿ. ಒಟ್ಟಾರೆಯಾಗಿ ತಂದೆಯೊಟ್ಟಿಗೆ, ತಂದೆಯ ಸಮಾನರೊಟ್ಟಿಗೆ ಅಥವಾ ನಿಮ್ಮ ಕೆಲಸಗಾರರ ಹಿರಿಯರ ಒಂದು ಕೆಲಸಗಾರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ. ವಿಳಂಬತೆ ಬರ್ತಾ ಇದೆ ಅಂದರೆ ದುರ್ಗಾದೇವಿಗೆ ಈ ದಿನ ಕನಗಲ ಪುಷ್ಪದ ಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ. ಯಾವುದಾದ್ರೂ ಕೆಲಸದಲ್ಲಿ ವಿಳಂಬತೆ ಇದೆ, ಯಾಕೋ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಹಾಗೆ ಕಾರ್ಯದಲ್ಲಿ ವಿಳಂಬವಾಗ್ತಿದೆ ಎಂದಾಗ ಈ ಥರದ ಒಂದು ಸರಳವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಕೂಡ ದುರ್ಗಾರಾಧನೆ ಈ ಕಟಕ ರಾಶಿಯವರಿಗೆ ಶುಭವನ್ನು ತರುತ್ತೆ. ಓಂ ರೀಂ ಧುಂ ದುರ್ಗಾಯೈ ನಮಃ, ಓಂ ರೀಂ ಧುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಜಾಸ್ತಿ ಪಠಿಸಿ. ಖಂಡಿತವಾಗಿ ನಿಮಗೆ ಆ ನೆಗೆಟಿವ್ ಕೆಟ್ಟದ್ದು ದೂರ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಶುಭವಾಗುತ್ತೆ. ಯಾಕೆಂದರೆ ಲಗ್ನದಲ್ಲಿ ಚಂದ್ರ ಇದ್ದಾನೆ, ಬಲ ಇದೆ, ಮಾಡೋ ಮನಸ್ಥಿತಿ ಕಡಿಮೆ ಇದೆ ಅಂತಕ್ಕಂಥವ್ರು ಈ ಸರಳವಾಗಿರ್ತಕ್ಕಂಥ ಕೆಲಸ ಮಾಡಿ. ಯಾವುದೇ ಕೆಟಗರಿಯವರೆಗೂ ಶುಭವಾಗ್ತದೆ. ಸಿಂಹರಾಶಿ ಸ್ವಲ್ಪ ಡಿಪ್ರೆಷನ್ ಇರ್ತಕ್ಕಂಥ ಕಾಲ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಬಹುದು, ದಾಂಪತ್ಯದಲ್ಲಿ ವಿರಸಗಳು ಬರಬಹುದು, ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ಜಾಸ್ತಿ ತೋರಿಸ್ತದೆ. ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಆದಷ್ಟು ಕೂಡ ತ್ರಯಂಬಕ ಮಂತ್ರ, ಹಾಗೆ ಕೂಲಿ ಕಾರ್ಮಿಕ ಆಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಹಾಯವನ್ನು ಮಾಡ್ತಕ್ಕಂಥದ್ದು, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು, ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕನ್ಯಾ ರಾಶಿಯ ಫಲಾನುಫಲಗಳು ಅಮೋಘವಾಗಿ ಬಿಸ್ನೆಸ್ಸಲ್ಲಿ ದೀರ್ಘ ದಿನವಾಗಿ ಲಾಭವನ್ನು ಕಾಣ್ತೀರಿ. ಮದುವೆ ವಿಚಾರದಲ್ಲಿ ಸ್ವಲ್ಪ ಸಾಧ್ಯತೆಗಳು ಬರುತ್ತೆ. ಪ್ರೀತಿಸೋಟ್ಟಿಗೆ ಉತ್ತಮ ಬಾಂಧವ್ಯ ಬಿಲ್ಡಪ್ ಆಗುತ್ತೆ. ಅವರೊಟ್ಟಿಗೆ ಕಮ್ಯುನಿಕೇಷನ್ ಕಡಿಮೆ ಇತ್ತು ಗುರುಗಳೇ, ಅಫ್ಕೋರ್ಸ್ ಆ ಪ್ರೀತಿ ಪಾತ್ರೊಟ್ಟಿಗಿನ ಬಾಂಧವ್ಯತೆ ಜಾಸ್ತಿ ಆಗ್ತಾ ಬರ್ತದೆ. ಯಾರೇ ಎದುರಾಳಿಗಳನ್ನು ಬಂದರೂ ಅನುಮಾನದಿಂದ ನೋಡ್ತಕ್ಕಂಥದ್ದು ಈ ದಿನ ಜಾಸ್ತಿ ಆಗ್ಬೋದು. ಆದ್ದರಿಂದ ಅನುಮಾನ ದೃಷ್ಟಿಯನ್ನು ಬಿಟ್ಟುಬಿಡಿ. ಅಫ್ಕೋರ್ಸ್ ಶುಭದ ಇದೆ, ಒಳ್ಳೆಯದಾಗ್ತದೆ, ಖಂಡಿತ ನಿಮಗೆ ಒಂದು ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೋರ್ಟ್ ಕಚೇರಿಯ ವಿಚಾರ, ಶತ್ರುವಿನ ದಮನ, ಹಾಗೆ ಯಾವುದೇ ಒಂದು ಸಮಸ್ಯೆಗಳನ್ನು ಪರಿಪೂರ್ಣವಾಗಿ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಈ ದಿನ ಶುಭವನ್ನು ತುಲಾರಾಶಿಯವರಿಗೆ ತರುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಜಾಸ್ತಿ ಕಾಣಿಸ್ಬೋದು, ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ. ಇನ್ನು ಮಿಕ್ಕ ವಿಚಾರದಲ್ಲಿ ಗೆಲುವು ಖಂಡಿತವಾಗಿ ಸಾಧಿಸ್ತೀರಿ, ಶುಭವಾಗ್ತದೆ. ವೃಶ್ಚಿಕ ರಾಶಿಯವರ ಫಲಾಫಲ ಸೋಂಬೇರಿತನ, ಖಂಡಿತವಾಗಿ ಸೋಂಬೇರಿತನ ಕಾಡದಂತೂ ಸತ್ಯ. ಆದರೆ ಧಾರ್ಮಿಕತೆಯಲ್ಲಿ ಹೆಚ್ಚಿನ ಒಲವು ಜಾಸ್ತಿ ಆಗುತ್ತೆ, ಸ್ಟ್ರಿಕ್ಟ್ ಜಾಸ್ತಿ ಇರ್ತದೆ. ಈ ಕೆಲಸ ಹೀಗೆ ಇರಬೇಕು, ನಾನು ಹಿಂಗೆ ಪೂಜೆ ಇದೇ ಥರ ನಾನು ಮಾಡ್ತೀನಿ, ಅದೆಲ್ಲ ಚೆನ್ನಾಗಿರುತ್ತೆ. ಬಟ್ ಸೋಂಬೇರಿತನ ಕಾಡುತ್ತೆ. ಭಾಗ್ಯದಲ್ಲಿ ಭಾಗ್ಯಾಧಿಪತಿ ಇದ್ದಾನೆ, ಪಂಚಮದಲ್ಲಿ ಶನಿ, ದೈವಿಕವಾಗಿರ್ತಕ್ಕಂಥ ಸ್ವಭಾವಗಳು ನಡೀತದೆ. ಆದಷ್ಟು ಆಧ್ಯಾತ್ಮಿಕತೆಗೆ ಒಲವನ್ನು ಕೊಡ್ತೀರಿ, ಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತವನ್ನು ಕೊಡ್ತಕ್ಕಂಥ ದಿನ. ಆದರೆ ಬೇರೆ ವಿಚಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಜಾಸ್ತಿ ಆಗ್ತಾ ಬರ್ತದೆ.
ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ಅಫ್ಕೋರ್ಸ್ ಈ ದಿನ ನೀವು ಭೂಮಿ ಖರೀದಿ ಯೋಗ, ಹಾಗೆ ವ್ಯವಸಾಯದಲ್ಲಿ ತಲ್ಲೀನತೆ, ಹೈನುಗಾರಿಕೆಯ ವಿಚಾರ, ಈ ಭೂಮಿ ಖರೀದಿ ಯೋಗ ಲಭ್ಯತೆ, ಮನೆಯನ್ನು ನಿರ್ಮಾಣ ಮಾಡಬೇಕು, ಈ ಥರದ ಆಕ್ಟಿವಿಟೀಸ್ ಜಾಸ್ತಿ ಆಗ್ತದೆ. ಆದರೆ ಸ್ವಲ್ಪ ನೆಮ್ಮದಿ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಕೋಪದಿಂದ ಕೆಲವೊಂದು ನೆಮ್ಮದಿಗಳನ್ನು ಇದನ್ನು ಕೆಡಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರ್ತದೆ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಚಿಕ್ಕಪ್ಪ ಅವರೊಟ್ಟಿಗಿನ ಬಾಂಧವ್ಯತೆ ಸ್ವಲ್ಪ ನೀವು ಸರಿ ಮಾಡ್ಕೋಬೇಕು. ಅವರೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸೋದ್ರಿಂದ ಶಿವನ ಆರಾಧನೆ ಬಹಳ ಮುಖ್ಯ. makara rashi ಈ ದಿನದ ಫಲಾಫಲ. ಅಫ್ಕೋರ್ಸ್ ಮಕರ ರಾಶಿಯವರಿಗೆ ಈ ಸಣ್ಣ ಪ್ರಯತ್ನದಿಂದ ಗೆಲುವು ಸಾಧ್ಯತೆ, ಬಟ್ ದೀರ್ಘವಾಗಿ ಲಾಭವನ್ನು ಬರ್ತಕ್ಕಂಥದ್ದಿರುತ್ತೆ. ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ನಿಧಾನವಾದರೂ ಪ್ರಧಾನವಾಗ್ತಕ್ಕಂಥದ್ದು ಕೂಡ ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಮ್ಯಾಕ್ಸಿಮಮ್ ಅಭಿವೃದ್ಧಿ, ಲಾಭವನ್ನು ತರ್ತಕ್ಕಂಥದ್ದು ಜಾಸ್ತಿ ಇದೆ. ಕೇವಲ ನಿಮ್ಮ ಪ್ರಯತ್ನ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಸತ್ಯ. ಒಳ್ಳೆಯದಾಗಲಿ. ಕುಂಭರಾಶಿಯ ಫಲಾಫಲ ಹೆಚ್ಚಿನದಾಗಿ ಈ ದಿನ ಹಣಕಾಸು, ಸಾಲ ಇದರ ಬಗ್ಗೆ ಯೋಚನೆಗಳನ್ನು ಮಾಡ್ತೀರಿ. ಹೇಗೆ ಸಾಲ ತೀರಿಸ್ಬೇಕು ನಾನು, ಹೇಗೆ ಹಣವನ್ನು ದುಡಿಬೇಕು, ಹೇಗೆ ಕುಟುಂಬದ ಸಪೋರ್ಟ್ ಸಿಗುತ್ತಾ, ಹೇಗೆ, ಇವೆಲ್ಲ ಆಲೋಚನೆಗಳು ನಿಮಗೆ ಬರ್ತವೆ ಕಟಕ ರಾಶಿಯವ್ರಿಗೆ, I mean ಕುಂಭರಾಶಿಯವ್ರಿಗೆ. ಕುಂಭರಾಶಿ ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ, ಹಾಗೆ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ, ಇಲ್ಲಾಂದರೆ ಕುಟುಂಬ ವ್ಯಾಜ್ಯಗಳ ಸಾಧ್ಯತೆಗಳು ಬಂದ್ಬಿಡುತ್ತೆ. ಖರ್ಚುಗಳ ಮೇಲೆ ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕುಂಭರಾಶಿಯವರು ಒಂದು ಪ್ಲ್ಯಾನ್ ಅಂತೂ ಖಂಡಿತ ಮಾಡ್ತೀರಾ. ನಿಮ್ಮ ಕೆಲಸ ಅಥವಾ ನಿಮ್ಮ ಸಾಲದ ಬಗ್ಗೆ ಆಲೋಚನೆ, ಹೇಗೆ ಸಾಲ ತೀರಿಸಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಅಫ್ಕೋರ್ಸ್ ಶಾಂತ ರೀತಿಯಿಂದ ವರ್ತನೆ ಮಾಡಿದ್ರೆ, ಹಾಗೆ ದುರ್ಗಾ ದೇವತೆ ಆರಾಧನೆ ಮಾಡಿದ್ರೆ ಶುಭವಾಗುತ್ತೆ. ಕೊನೆಯದಾಗಿ meena rashi ನೋಡಿ. ಮೀನರಾಶಿಯವ್ರಿಗೆ ಹಣಕಾಸು ವಹಿವಾಟುಗಳು, ಹಾಗೆ ಆರೋಗ್ಯದ ಬಗ್ಗೆ ಚಿಂತನೆಗಳು, ಹಾಗೆ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಕೂಡ ಇರ್ತಕ್ಕಂಥ ದಿನ. ಹಣಕಾಸಿನ ಬಗ್ಗೆ ಹೆಚ್ಚಿನ ನಿಗವನ್ನು ವಹಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಮಕ್ಕಳ ಚಿಂತನೆಗಳು, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಮೀನರಾಶಿಯವ್ರಿಗೆ ಇವೆಲ್ಲ ಈ ದಿನ ಕಂಡುಬರುತ್ತೆ. ಸೋಂಬೇರಿತನ ಹಾಗೆ ಈಗೋಸ್ಟಿಕ್ ನೇಚರ್ ಇವೆರಡೂ ಕೂಡ ಕಂಡುಬರುತ್ತೆ. ಇವೆಲ್ಲವನ್ನ ಸ್ವಲ್ಪ ಬದಿಗೊತ್ತಿ ಸಾಧ್ಯವಾದಷ್ಟು ನೀವು ಸಾತ್ವಿಕತೆಗೆ ಹೆಚ್ಚಿನ ಮಹತ್ವವನ್ನು ಕೊಡಿ, ಸೋಂಬೇರಿತನವನ್ನು ಕಡಿಮೆ ಮಾಡಿಕೊಳ್ಳಿ. ಮೀನರಾಶಿಯವ್ರಿಗೆ ತಮ್ಮ ಕಾರ್ಯದಲ್ಲಿ ಪ್ರವೃತ್ತವಾದರೆ ಅದ್ಭುತವಾಗಿರ್ತಕ್ಕಂಥ ಫಲ, ರಾಜಕೀಯ ಭವಿಷ್ಯ ಇರ್ತಕ್ಕಂಥ ದಿನ ಕೂಡ ಮೀನರಾಶಿಯವ್ರಿಗೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ಸಾಲ ಬಾಧೆ, ತುಂಬ ಸಾಲ ಬಾಧೆ ಇದೆ ಗುರುಗಳೇ, ಪ್ರಯತ್ನ ಪಡ್ತಲೇ ಇದ್ದೀನಿ, ಹಣ ಬರುತ್ತೆ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಖರ್ಚಾಗ್ಬಿಡುತ್ತೆ ಯಾವುದೋ ಒಂದು ಮುಖಾಂತರ, ಸಾಲ ತೀರ್ತಲೇ ಇಲ್ಲ, ಸ್ವಲ್ಪ ಹಿನ್ನಡೆ ಆಗ್ತಿದೆ ಸಾಲದ ವಿಚಾರದಲ್ಲಿ ಅಂತಕ್ಕಂಥವ್ರು ಕೇವಲ ಒಂದು ಪಾತ್ರೆಯಲ್ಲಿ ರಾತ್ರಿ ಮಲಗುವ ಮಂಚದ ಕೆಳಗಡೆ ಜೋಳವನ್ನು ಇಟ್ಕೊಳ್ಳಿ, ಬಿಳಿಯ ಜೋಳ. ಆ ಬಿಳಿಯ ಜೋಳವನ್ನು ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ನೀವು ನೀವಾಳಿಸ್ಕೊಂಡು 13 ಬಾರಿ ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ.
ಗುರುಗಳೇ, ಕೆಲವರು ಕ್ವಶನ್ ಕೇಳ್ಬೋದು, ಗುರುಗಳೇ ಹಸು ಸಿಗಲ್ಲ. ಅಫ್ಕೋರ್ಸ್ ತಾವು ಮಾಡಲೇಬೇಕಾಗುತ್ತೆ. ಪ್ರತಿ ದಿವಸ ಸ್ವಲ್ಪ 48 ಡೇಸ್ ಕಂಟಿನ್ಯೂ ಮಾಡಿ. ಕೆಲವ್ರಿಗೂ ಹಸುಗಳು ಸಿಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕೆ ಕಷ್ಟ ಆಯಿತು, ಡೇ ಬೈ ಡೇ ಆಗಿಂದಾಗೆ ಮಾಡ್ತಕ್ಕಂಥ ಕೆಲಸಗಳನ್ನಾದರೂ ಮಾಡಿ. ಮ್ಯಾಕ್ಸಿಮಮ್ ಈ ಸರಳ ಪರಿಹಾರ ನಿಮಗೆ ಒಂದು ಸಾಲ ತೀರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗುತ್ತೆ. ಹಲವಾರು ಪ್ರಯತ್ನದ ಮೂಲಕ ಸಾಲ ನಿಮಗೆ ತೀರ್ತಕ್ಕಂಥದ್ದು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.